ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂತಂದರೆ, ಈ ರೂಲ್ ಆಫ್ 72 ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಏನಿದು ರೂಲ್ ಆಫ್ 72 ಅಂತಂದರೆ, ಹಣವನ್ನು ದ್ವಿಪಟ್ಟು ಮಾಡುವಂಥ ಒಂದು ಪ್ರಕ್ರಿಯೆ ಇದು, ಈ ಒಂದು ಫಾರ್ಮುಲಾ ಅಂತ ಹೇಳ್ಬೋದು. ಈ ಒಂದು ಫಾರ್ಮುಲಾ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ KFETA Kannada YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ. ಭಾಳಷ್ಟು ಜನ ಈ ಒಂದು ವೀಡಿಯೋಸನ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ ತಪ್ಪದೆ. ಹಾಗೆ ಈ ಒಂದು ವಿಷಯಗಳು ನಿಮಗೆ ಹಿಡಿಸಿದ್ರೆ, ನಿಮಗೆ ಅನಿಸಿಕೆ ಅಭಿಪ್ರಾಯಗಳೇನಾದ್ರು ಇದ್ದರೆ ನಮ್ಮ ಕಮೆಂಟ್ಗಳ ಮೂಲಕ ತಿಳಿಸಿ. ಈ ಕಮೆಂಟ್ಗಳ ಮೂಲಕ ತಿಳಿಸೋದಷ್ಟೇ ಅಲ್ಲದೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಹ, ನಿಮ್ಮ ಬಂಧು ಬಳಗದವರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಷಯವನ್ನು ಅಥವಾ ಈ ಒಂದು ಮಾಹಿತಿನ ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಈ ಒಂದು ರೂಲ್ 72 ಅಲ್ಲಿ ಏನು ಅಂತಂದರೆ, 72 ಅನ್ನುವಂಥ ಅಂಕಿ ಏನಿದೆ, ಆ 72ನ್ನು ಒಂದು ಎಷ್ಟು ಪ್ರತಿಶತ ಹಣ ನೀವು ಹಾಕಿರುವಂಥ ಹಣಕಾಸಿನ ಯಂತ್ರದಲ್ಲಿ ಬಡ್ಡಿ ಕೊಡುತ್ತೋ ಆ ಒಂದು ಮೊತ್ತದೊಂದಿಗೆ ಭಾಗಿಸಿದಾಗ, ಭಾಗಾಕಾರ ಮಾಡಿದಾಗ ಏನು ಸಂಖ್ಯೆ ಬರುತ್ತೋ ಅದನ್ನು ಆ ಒಂದು ಸಂಖ್ಯೆ ಏನಿದೆ ಅದು ವರ್ಷಗಳಾಗುತ್ತೆ. ಆ ವರ್ಷ ಅಷ್ಟು ಸಮಯ ಬೇಕು, ಅಷ್ಟು ವರ್ಷಗಳು ಬೇಕು ನಿಮ್ಮ ಹಣ ದ್ವಿಗುಣಗೊಳ್ಳಲು ಅನ್ನೋಂಥ ವಿಚಾರ. ಈಗ ಉದಾಹರಣೆಗೆ ನಿಮ್ಮ ಒಂದು FD ಇದೆ ಅಂತ ಅಂದ್ಕೊಳ್ಳಿ. ನಿಮ್ಮಲ್ಲಿ ಆ FD 8% ಅಥವಾ 7% ಕೊಡ್ತಾ ಇದೆ ಅಂದರೆ 72 ಡಿವೈಡೆಡ್ ಬೈ 8 ಮಾಡಿದ್ರೆ ನಿಮಗೆ ಎಷ್ಟು ಮೊತ್ತ ಬರುತ್ತೋ ಆ ಮೊತ್ತ ಏನಿದೆ ಅದೇ ಅಷ್ಟು ವರ್ಷಗಳು ಬೇಕು ನಿಮ್ಮ ಹಣ ದುಪ್ಪಟ್ಟಾಗಲು ಅನ್ನುವಂಥ ವಿಚಾರ. ಈಗ ನೀವು ಹೆಚ್ಚು ಬಡ್ಡಿ ಕೊಡುವಂಥ ಹಣಕಾಸಿನ ಯಂತ್ರದಲ್ಲಿ ಈ ರೀತಿ ನೀವು ತೊಡಗಿಸ್ಕೊಂಡಾಗ ನಿಮ್ಮ ಹಣ ದುಪ್ಪಟ್ಟಾಗುವಂಥ ಸಾಧ್ಯತೆಗಳು ಸಹ ಹೆಚ್ಚಾಗಿದೆ ಅನ್ನುವಂಥ ವಿಚಾರ. ಹಾಗಂದ ಮಾತ್ರಕ್ಕೆ ನಾನು ಹೆಚ್ಚು ಬಡ್ಡಿ ಕೊಡುವಂಥ ಹಣಕಾಸಿನ ಯಂತ್ರದಲ್ಲಿ ಹಾಕಿ ಅಂತ ನಾನು ಹೇಳ್ತಿಲ್ಲ. ನಾನು ಯಾವುದೇ ರೀತಿ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ. ಹಾಗೆ ನಿಮಗೆ ಇದೇ ರೀತಿಯಾದಂಥ ಮಾಹಿತಿ ಬೇಕು ಅಂದರೆ ನೀವು ಸೂಕ್ತವಾದಂಥ ಸೆಬಿ ರಿಜಿಸ್ಟರ್ಡ್ ಇನ್ವೆಸ್ಟ್ಮೆಂಟ್ ಮತ್ತು ಫೈನಾನ್ಷಿಯಲ್ ಅಡ್ವೈಸರ್ನ ನೀವು ಕನ್ಸಲ್ಟ್ ಮಾಡಿ, ಅವರ ಸಲಹೆಗಳನ್ನು ನೀವು ಪಡ್ಕೊಳ್ಳಿ. ನಿಮ್ಮ ಪ್ರದೇಶದಲ್ಲೇ ಇರುವವರನ್ನು ನೀವು ಭೇಟಿ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಕೇವಲ ಅಂಕಿ ಅಂಶಕ್ಕಾಗಿ ಮಾತಾಡುವಂಥ ಒಂದು ವಿಚಾರ ಮತ್ತು ಶೈಕ್ಷಣಿಕವಾಗಿ ಮಾತಾಡುವಂಥ ಒಂದು ವಿಷಯವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ 72% ಅಂತಲ್ಲ, ಅದು 72 ಅನ್ನೋದು ಬರೀ ಸಂಖ್ಯೆ. ಸೊ ಈ 72 ಅನ್ನೋ ಒಂದು ನಂಬರನ್ನು ಡಿವೈಡೆಡ್ ಬೈ ನಿಮ್ಮ ಒಂದು ಹಣಕಾಸಿಗೆ, ಉದಾಹರಣೆಗೆ ಹೇಳೋದಾದರೆ FD ನಾನು ಹೇಳಿದೆ 7.5 ಅಥವಾ 8% ಅಂತ ಹಾಕ್ತೀರಾ. ಹಾಗೆ SB ಅಕೌಂಟಲ್ಲಿ 2% ಇರುತ್ತೆ ಅನ್ಕೊಳ್ಳೋಣ. ಸೊ 2ನ 72ರಿಂದ ಭಾಗಾಕಾರ ಮಾಡಿದ್ರೆ ಎಷ್ಟಾಗುತ್ತೆ ಅಂತ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತಲ್ವಾ, 72 ಡಿವೈಡೆಡ್ ಬೈ 2% ಅಂತ ಮಾಡಿ. ಉದಾಹರಣೆ ಹೇಳ್ತಾ ಇರೋದು ಇದು. ಅಲ್ಲಿಗೆ ನಿಮ್ಗೆ ಎಷ್ಟು ಬರುತ್ತೆ ಅಂದರೆ 36 ಅಂತ ಬರುತ್ತೆ ಸಂಖ್ಯೆ. ಅಂದರೆ ನೀವು ಬ್ಯಾಂಕಲ್ಲಿ ಇಟ್ಟಂಥ ಹಣ ಬರೀ SB ಅಕೌಂಟಲ್ಲಿ 2% ಬಡ್ಡಿ ಸಿಗ್ತಾ ಇದೆ ವಾರ್ಷಿಕವಾಗಿ ಅಂತಂದರೆ ಹೆಚ್ಚು ಕಮ್ಮಿ ನಿಮಗೆ 36 ವರ್ಷ ಬೇಕು ಆ ಹಣ ದ್ವಿಗುಣಗೊಳ್ಳಲು ಅನ್ನೋಂಥ ವಿಚಾರ. ಸೊ ಈ ರೀತಿ ನೀವು ಕ್ಯಾಲ್ಕುಲೇಟನ್ನು ಮಾಡಬಹುದು ಅನ್ನೋದನ್ನು ಈ ರೂಲ್ 72 ಅನ್ನುವಂಥ ವಿಷಯ ನಿಮಗೆ ಹೇಳುತ್ತೆ. ಇದು ಯಾರ್ಯಾರಿಗೆಲ್ಲ ಉಪಯೋಗ ಆಗುತ್ತೆ ಮತ್ತು ಹೇಗೆ ಇದನ್ನು ಬಳಸಬೇಕು ಅನ್ನೋದಾದರೆ, ನಮ್ಮಲ್ಲಿ ಬಹಳಷ್ಟು ಬಗೆಯಾದಂಥ ಹಣಕಾಸಿನ ಯಂತ್ರಗಳಿದೆ. FD ಇದೆ, RD ಇದೆ, ಮ್ಯೂಚುವಲ್ ಫಂಡ್ಗಳಿದೆ, ಶೇರ್ಗಳಿದ್ದಾವೆ. ಹಾಗೆ ಇತ್ತೀಚಿನ ಸಮಯದಲ್ಲಿ ನೀವೆಲ್ಲರೂ ಕೇಳ್ತಾ ಇದ್ದೀರಾ ಕ್ರಿಪ್ಟೋ ಕರೆನ್ಸಿ ಅನ್ನುವಂಥ ಒಂದು ಪದ. ಈ ಕ್ರಿಪ್ಟೋ ಕರೆನ್ಸಿಗಳಲ್ಲಿ ಏನು ಅಂದರೆ, ಈ ಹಣ ದ್ವಿಗುಣ ಆಗೋದು ಬರೀ ಇಷ್ಟು ವರ್ಷಗಳಾಗುತ್ತೆ ಅನ್ನೋದಲ್ಲ, ಕೇವಲ ಕಡಿಮೆ ಅವಧಿಯಲ್ಲಿ ನಿಮ್ಮ ಹಣ ದ್ವಿಗುಣ ಆಗುವಂಥ ಸಾಧ್ಯತೆಗಳಿದೆ ಅನ್ನುವಂಥ ವಿಚಾರ. ಅದೇ ರೀತಿ ಹಾಕಿದಂಥ ಹಣ ಸಂಪೂರ್ಣವಾಗಿ ನಶಿಸಿ ಹೋಗುವಂಥ ಸಾಧ್ಯತೆಗಳು ಸಹ ಈ ಒಂದು ಕ್ರಿಪ್ಟೋ ಕರೆನ್ಸಿಗಳಲ್ಲಿ ಇರುತ್ತೆ. ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ವಾಲಟಿಲಿಟಿ ಕ್ರಿಪ್ಟೋ ಕರೆನ್ಸಿಗಳಲ್ಲಿ ನಮಗೆ ಕಂಡುಬರುತ್ತೆ ಅನ್ನುವಂಥ ವಿಚಾರ. ಸೊ ಆದ್ರಿಂದ ಈ ಒಂದು ಹಣಕಾಸಿನ ಯಂತ್ರದಲ್ಲಿ ಹೈ ರಿಸ್ಕ್ ಆದಂಥ ಒಂದು ಹಣಕಾಸಿನ ಯಂತ್ರ ಈ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಮಾಡುವಂಥ ಒಂದು ವಿಷಯ ಆಗಿದೆ, ಕ್ರಿಪ್ಟೋ ಕರೆನ್ಸಿಗಳಾಗಿದೆ. ಅದು ಬಿಟ್ಕಾಯಿನ್ ಆಗಿರಲಿ, ಎಥೆರಿಯಂ ಆಗಿರಲಿ, ಅಥವಾ ಬೇರೆ ಯಾವುದೋ ಒಂದು ಡೋಜಿ ಕಾಯಿನ್ ಅಂತ ಇದೆ. ಈಗ ಬಹಳಷ್ಟು ಕಾಯಿನ್ಗಳು ಈ ಕ್ರಿಪ್ಟೋ ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಆದರೆ ಈ ಎಲ್ಲ ಕಾಯಿನ್ಗಳಾಗಿರ್ಬೋದು, ಈ ಕ್ರಿಪ್ಟೋ ಕರೆನ್ಸಿಗಳಾಗಿರ್ಬೋದು, ತನ್ನದೇ ಆದಂತಹ ಒಂದು ವಾಲಟಿಲಿಟಿನ ಹೊಂದಿರುತ್ತದೆ. ಆದ್ದರಿಂದ ಇದು ಬಹಳ ರಿಸ್ಕಿ ಆದಂತಹ ಫಿನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ಸ್ ಆಗಿದೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಇದನ್ನು ಹೊರತುಪಡಿಸಿ ನಾವು ನೋಡೋದಾದರೆ ರಿಯಲ್ ಎಸ್ಟೇಟ್ ಇದೆ. ರಿಯಲ್ ಎಸ್ಟೇಟಲ್ಲಿ ಅಸೆಟ್ ಪ್ರೈಸ್ ಅಪ್ರಿಷಿಯೇಷನ್ ಆಗುತ್ತೆ, ವ್ಯಾಲ್ಯೂಯೇಷನ್, ಒಂದು ನೆಲದ ಭೂಮಿಯ ಒಂದು ವ್ಯಾಲ್ಯೂಯೇಷನ್ ಇದೆ, ಅದು ವೃದ್ಧಿ ಆಗುತ್ತೆ ಅಥವಾ ಅದು ಎಕ್ಸ್ಪ್ಯಾಂಡ್ ಆಗುತ್ತೆ ಅಥವಾ ಅದು ಇನ್ಕ್ರೀಸ್ ಆಗುತ್ತೆ ಅನ್ನೋಂಥ ವಿಚಾರ. ಅದೇ ರೀತಿ ಕಟ್ಟದಂಥ ಮನೆಗೆ ಅದರ ವ್ಯಾಲ್ಯೂಯೇಷನ್ ಸಹ ಕೆಲ ವರ್ಷದ ಬಳಿಕ ಜಾಸ್ತಿ ಆಗುತ್ತೆ ಅನ್ನುವಂಥ ವಿಚಾರ ನಮ್ಮೆಲ್ಲರಿಗೂ ಗೊತ್ತಿದೆ. ಈ ರಿಯಲ್ ಎಸ್ಟೇಟನ್ನು ಹೊರತುಪಡಿಸಿ ಬೇರೆ ಏನಿದೆ ಅಂದರೆ ಬಂಗಾರ. ಬಂಗಾರದಲ್ಲಿ ನಮಗೆ ಸರಾಸರಿಯಾಗಿ 8ರಿಂದ 10% ರಿಟರ್ನ್ಸ್ಗಳು ಕೊಡುವಂಥ ಸಾಧ್ಯತೆಗಳು ಇತ್ತೀಚಿನ ದಿನಗಳಲ್ಲಿ ಬಂಗಾರ ಚೆನ್ನಾಗಿ ರಿಟರ್ನ್ಸ್ ಕೊಟ್ಟಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದರಲ್ಲೂ 2020ರ ನಂತರದ ಒಂದು ಕಾಲಘಟ್ಟದಲ್ಲಿ ನೋಡೋದಾದರೆ ಬಂಗಾರ ಸರಾಸರಿಯಾಗಿ 12ರಿಂದ 15% ರಿಟರ್ನ್ಸ್ಗಳನ್ನು ಕೊಟ್ಟಿದೆ ಅನ್ನೋಂಥ ಹೇಳಲಾಗುತ್ತೆ ಆರ್ಥಿಕ ತಜ್ಞರಿಂದ. ಅದರಿಂದ ಯಾವಾಗ ಯಾವ ಇನ್ಸ್ಟ್ರೂಮೆಂಟ್ಸ್ ನಾವು ಹೂಡಿಕೆ ಮಾಡಿದ್ರೆ ಎಷ್ಟು ರಿಟರ್ನ್ಸ್ ಬರುತ್ತೆ ಅಂತ ಹೇಳಿ ನಿಗದಿತವಾದಂಥ ಅವಧಿಯಲ್ಲಿ ಇದೇ ಹಣಕಾಸಿನ ಯಂತ್ರದಲ್ಲಿ ಹಾಕಿ ಅನ್ನೋದನ್ನು ಹೇಳೋದು ಸ್ವಲ್ಪ ಕಷ್ಟವನ್ನಿಸ್ಬೋದು. ಕಾಲಘಟ್ಟಕ್ಕೆ ಅನುಗುಣವಾಗಿ, ಆರ್ಥಿಕ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಮತ್ತು ಜಾಗತಿಕ ಮಟ್ಟದಲ್ಲಿ ನಡೆಯುವಂತಹ ಒಂದು ದಿನನಿತ್ಯದ ಒಂದು ಸಾಮಾನ್ಯವಾದಂಥ ಬದಲಾವಣೆಗಳೇನೇನಿದೆ, ಅದು ರಾಜಕೀಯ ಬದಲಾವಣೆಗಳಾಗಿರ್ಬೋದು ಅಥವಾ ಯುದ್ಧದ ಒಂದು ಪರಿಸ್ಥಿತಿಗಳ ಸನ್ನಿವೇಶಗಳಾಗಿರ್ಬೋದು, ಅದೇ ರೀತಿ ಬಹಳಷ್ಟು ರೀತಿಯಾದಂಥ ಜಾಗತಿಕ ಮಟ್ಟದ ವಿಷಯಕ್ಕೆ ಸಂಬಂಧಪಟ್ಟಂಥ ಬದಲಾವಣೆಗೆ ಅನುಗುಣವಾಗಿ ಈ ಹಣಕಾಸಿನ ಯಂತ್ರಗಳಲ್ಲೂ ಸಹ ಸೂಕ್ತವಾದಂಥ ಬದಲಾವಣೆಗಳಾಗುತ್ತೆ ಅನ್ನುವಂಥದ್ರಲ್ಲಿ ಎರಡನೇ ಮಾತಿಲ್ಲ. ಅದರಲ್ಲೂ ಈ ಇಂಟ್ರೆಸ್ಟ್ ಬಡ್ಡಿ ದರಕ್ಕೆ ಸಂಬಂಧಪಟ್ಟಂತೆ RBI ತೆಗೆದುಕೊಳ್ಳುವಂಥ ಒಂದು ನಿರ್ಣಯಗಳು ಸಹ ದೊಡ್ಡ ಪ್ರಭಾವವನ್ನು ಬೀರೋದ್ರಲ್ಲಿ ಎರಡನೇ ಮಾತಿಲ್ಲ. ಇದು ನಾನು ಹೇಳಿದಂಥ ಒಂದು ವಿಷಯ ಏನಂದರೆ ಈ ರೂಲ್ 72 ಬಗ್ಗೆ. ಈ ಮಾಹಿತಿ ತಮಗೆ ಇಷ್ಟ ಲೈಕ್ ಮಾಡಿ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA Kannada YouTube ಚಾನಲ್ನ ನೀವೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಬೆಂಬಲಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.